ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಹೊಸ ರೆಸಿಪಿಯೊಂದಿಗೆ ಬಂದೇನಿ. ಈವ್ನಿಂಗ್ ಮಾಡುವಂಥ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ, ಎಲ್ಲೂ ಸ್ಕಿಪ್ ಮಾಡಬೇಡಿ. Hi hello everyone, welcome back to my channel. So ಇಲ್ಲಿ ನಾನು ತೊಗೊಂಡಿರೋದು ಕೇವಲ 2 ಆಲೂಗಡ್ಡೆ. ನಾನು ಮಾಡ್ತಿರೋದು ಕೇವಲ ಇಬ್ಬರಿಗೋಸ್ಕರ, ಅದಕ್ಕೆ ನಾನು 2 ಆಲೂಗಡ್ಡೆನ ತೊಗೊಂಡಿದ್ದೀನಿ. ಅದನ್ನು ಫಸ್ಟು ಚೆನ್ನಾಗಿ ಕ್ಲೀನ್ ಮಾಡಿಟ್ಕೊಂಡಿದ್ದೀನಿ, ಯಾಕಂದರೆ ಮೇಲೆ ಎಲ್ಲ ಮಣ್ಣದು ಇರುತ್ತೆ. ಸೊ ಅದಕ್ಕೆ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಆನಂತರ ಮೇಲೆ ಇರುವಂಥ ಸಿಪ್ಪೆನ ನಾನು ತೆಗಿತಾ ಇದ್ದೀನಿ. ತೆಗೆದ ನಂತರ ಏನು ಮಾಡಬೇಕು, ಇಲ್ಲಾಂದರೆ ಹಾಗೆ ಬೇಯಿಸಿದ್ರೂ ಏನು ತೊಂದರೆ ಇಲ್ಲ. ನಾವು ಆಲೂಗಡ್ಡೆನ ಬೇಯಿಸ್ತಾ ಇದ್ದೀವಿ, ಸಿಪ್ಪೆ ಇದ್ದರೆ ಚೆನ್ನಾಗಿರಲ್ಲ. ಅದಕ್ಕೆ ನಾನು ಈ ಥರ ಮೇಲಿರೋ ಸಿಪ್ಪೆನ ತೆಗಿತಾ ಇದ್ದೀನಿ. ನೀವು ಬೇಯಿಸಿದ ಮೇಲೆ ಸಿಪ್ಪೆ ತೆಗೆದ್ರೂ ಬರುತ್ತೆ, ಹಾಗೂ ಮಾಡ್ಬೋದು. ನೆಕ್ಸ್ಟು ನಾನು ಇಲ್ಲಿ ಆಲೂಗಡ್ಡೆನ ಈ ಥರ ಕಟ್ ಮಾಡ್ತಾ ಇದ್ದೀನಿ. ಒಂಚೂರು ಮೀಡಿಯಮ್ದಲ್ಲಿ ಕಟ್ ಮಾಡಿದರೂ ನಡೆಯುತ್ತೆ. ಈ ಥರ ಕಟ್ ಮಾಡೋದ್ರಿಂದ ಆಲೂಗಡ್ಡೆ ಬೇಗ ಬೇಯುತ್ತೆ ಅಂತ ಅಷ್ಟೆ. ಇಲ್ಲ ಹಾಗೇನೂ ಹಾಕ್ಬೋದು. ನಾನು ಕುಕ್ಕರಲ್ಲಿ ಇಡ್ತಿಲ್ಲ, ಸೈಡಲ್ಲಿ ಇಡ್ತಿರೋದು, ಅದಕ್ಕೆ ಈ ಥರ ಮಾಡ್ತಿದ್ದೀನಿ. ನೋಡಿ, ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಇಲ್ಲಿ ಎಲೆಕ್ಟ್ರಿಕ್ ಕಿಟಲ್ನ ತೊಗೊಂಡಿದ್ದೀನಿ. ಆಲ್ರೆಡಿ ನಾನು ನೀರನ್ನು ಬಿಸಿ ಮಾಡಿಟ್ಕೊಂಡಿದ್ದೆ. ಸೊ ಅದರಲ್ಲಿ ಈ ಆಲೂಗಡ್ಡೆನ ಬೇಯಿಸ್ತಾ ಇದ್ದೀನಿ. ಏನಿಲ್ಲ, ಒಂದು 5 ಮಿನಿಟ್ಸ್ ಆದರೆ ಸಾಕು. 5 to 6 ಮಿನಿಟಲ್ಲಿ ಬೇಗ ಬೆಂದುಬಿಡುತ್ತೆ ಆಲೂಗಡ್ಡೆ. ಇದರಲ್ಲಿ ನಾವು ವೆಜಿಟೇಬಲ್ಸನ್ನು ಬಾಯ್ಲ್ ಮಾಡ್ಬೋದು, ಹಾಗೆ ಎಗ್ಗು ಮತ್ತು ಮ್ಯಾಗಿ ಏನಾದರೂ ಯೂಸ್ ಮಾಡ್ಕೋಬಹುದು. ನೀರನ್ನು ಸತ ನಾವು ಇದರಲ್ಲಿ ಬಾಯ್ಲ್ ಮಾಡ್ಕೋಬೋದು. ತುಂಬ ಈಸಿಯಾಗಿ ಬೇಗ ಕ್ವಿಕ್ಕಾಗಿ ಆಗುತ್ತೆ. ಸೊ ನೆಕ್ಸ್ಟು ನಾನಿಲ್ಲಿ ಒಂದು ಪೂರ್ತಿಯಾಗಿರುವಂಥ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ನೆಕ್ಸ್ಟ್ ನೋಡಿ, ಇವಾಗ ರೆಡಿ ಆಯಿತು, ಆಲೂಗಡ್ಡೆ ಬೆಂದಿದೆ. ಇವಾಗ ಇದನ್ನು ನಾವು ಬಿಸಿ ಇದೆ, ಸೊ ಅದಕ್ಕೆ ನಾನು ಸ್ಪೂನ್ ತೊಗೊಂಡು ಚೆನ್ನಾಗಿ ಈ ಥರ ಕಿವುಚ್ತಾ ಇದ್ದೀನಿ.
ಕೈಯಿಂದ ಕಿವುಚೋಣ.
ಸೊ ಬಿಸಿ ಇದ್ದಾಗ ಸ್ಪೂನ್ ತೊಗೊಳ್ಳಿ, ಆರಿದ ನಂತರ ಕೈಯಿಂದನೇ ಕಿವುಚಿ. ಇವಾಗ ನಾನು ಚೆನ್ನಾಗಿ ಆಲೂಗಡ್ಡೆನ ಕಲಸಿದೆ. ಇದಕ್ಕೆ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಹಾಕಿದ್ದೀನಿ. ನೆಕ್ಸ್ಟು ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿನ ಒಂಚೂರು ಹಾಕಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಾಶ್ಮೀರಿ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಒಂಚೂರು ಕಲರಿಗೋಸ್ಕರ ಅಷ್ಟೇ ಇದು. ನೆಕ್ಸ್ಟು ಒಂಚೂರು ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಮತ್ತು ಇವಾಗ ಧನಿಯಾ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನ್ ಹಾಕಿದರೆ ಸಾಕು. ನೆಕ್ಸ್ಟು ಒಂದು ಸ್ಪೂನು ಅಚ್ಚ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಹಸಿ ಖಾರನೂ ಹಾಕಬಹುದು. ಸೊ ಇದನ್ನೆಲ್ಲ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಬೇಯಿಸಿದ ಆಲೂಗಡ್ಡೆ ಜೊತೆ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು.
ನೋಡಿ, ಇವಾಗ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಸೊ ನೆಕ್ಸ್ಟು ನಾನಿಲ್ಲಿ ಎರಡು ಬ್ರೆಡ್ಡನ್ನು ತೊಗೊಂಡಿದ್ದೀನಿ. ಸೊ ಒಂದು ಬ್ರೆಡ್ಡನ್ನು ಸೈಡಿಗಿಟ್ಟು ಇನ್ನೊಂದು ಬ್ರೆಡ್ಡಿಗೆ ನಾನಿಲ್ಲಿ ಮಸಾಲೆನ ಹಾಕ್ತಾಯಿದ್ದೀನಿ. ಆಲೂಗಡ್ಡೆ ಮಸಾಲಾನ ಈ ಥರ ಹಾಕ್ತಾಯಿದ್ದೀನಿ. ಮಿಡಲ್ ಅಷ್ಟೇ ಹಾಕಬೇಕು. ಆಮೇಲೆ ಮೇಲೆ ಮತ್ತೆ ಒಂದು ಬ್ರೆಡ್ಡನ್ನು ಹಾಕಿ ಇವಾಗ ಒಂದು ಗ್ಲಾಸನ್ನು ತೊಗೊಂಡಿದ್ದೀನಿ. ಅದನ್ನು ಬ್ರೆಡ್ ಮೇಲೆ ಈ ಥರ ಪ್ರೆಸ್ ಮಾಡಬೇಕು. ಈ ಥರ ಪ್ರೆಸ್ ಮಾಡಿದರೆ ನೋಡಿ, ಇವಾಗ ನಮಗೆ ಇದು ವಡೆ ಶೇಪಲ್ಲಿ ಇರೋ ಥರ ನಮಗೆ ರೆಡಿ ಆಗುತ್ತೆ. ನೋಡಿ, ಇಲ್ಲಿ ಒಂಚೂರು ಗ್ಯಾಪ್ ಅದು ಇದ್ದರೆ ಸ್ವಲ್ಪ ನೀರು ಹಚ್ಚಿ ನಾವು ಈ ಥರ ಪ್ರೆಸ್ ಮಾಡಬೇಕು. ಈ ಥರ ಪ್ರೆಸ್ ಮಾಡಿದರೆ ಅಲ್ಲಿ ಗ್ಯಾಪಲ್ಲಿರೋದೆಲ್ಲ ಕ್ಲೋಸ್ ಆಗುತ್ತೆ. ಸೊ ಇಲ್ಲ ಹಾಗೆ ಬಿಟ್ಟಿದ್ರೆ ಏನಾಗುತ್ತೆ, ಇದು ಕರಿ ಮುಂದೆ ಎಣ್ಣೆಯಲ್ಲಿ ಸ್ಪ್ರೆಡ್ ಆಗಿಬಿಡುತ್ತೆ. ಸೊ ನೆಕ್ಸ್ಟ್ ಇನ್ನೊಂದು ಮಾಡ್ತಾಯಿದ್ದೀನಿ. ಸೊ ಇದೇ ಥರ ಸೇಮ್ ಇದೇ ಥರ ಮಾಡಬೇಕು. ನೋಡಿ, ಇಲ್ಲಿ ಮಿಡಲ್ ಎಷ್ಟು ಗ್ಯಾಪ್ ಆಗಿದೆ ಅಂತ. ಸೊ ಇದನ್ನು ನಾವು ಮುಚ್ಚಬೇಕಂದ್ರೆ ಒಂಚೂರು ನೀರನ್ನು ತೊಗೊಂಡು ಅದಕ್ಕೆ ಹಾಕಿ ಈ ಥರ ಪ್ರೆಸ್ ಮಾಡಬೇಕು. ನೋಡಿ, ಈ ಥರ ಪ್ರೆಸ್ ಮಾಡಿದರೆ ಕುಡ್ಕೊಂಡ್ಬಿಡುತ್ತೆ. ಸೊ ನೋಡಿ, ನಾನು ಈ ಥರ ಶೇಪಲ್ಲಿ ಮಾಡ್ತಾಯಿದ್ದೀನಿ. ನೀವು ಬೇಡ, ನನಗೆ ಗ್ಲಾಸ್ ಅದು ಬೇಡ ಅಂದರೆ ಹಾಗೆ ಬ್ರೆಡ್ಡಲ್ಲಿ ನೀವು ಇದನ್ನು ಹಾಕಿನೂ ಮಾಡಬಹುದು. ನೋಡಿ, ಇವಾಗ ರೆಡಿ ಆಯಿತು. ನೆಕ್ಸ್ಟು ಎಣ್ಣೆ ಕಾದಿದೆ. ಇವಾಗ ಕಾದಿರುವಂಥ ಎಣ್ಣೆಗೆ ನಾನು ಇವಾಗ ಆಲೂಗಡ್ಡೆ ವಡೆನ ಹಾಕ್ತಾಯಿದ್ದೀನಿ. ಸೊ ಇದಕ್ಕೆ ನಾನು ಇಟ್ಟಿರುವಂಥ ಹೆಸರು ಆಲೂಗಡ್ಡೆ ವಡೆ ಅಂತ. ಇಲ್ಲಾಂದರೆ ನೀವು ಆಲೂಗಡ್ಡೆ ಬ್ರೆಡ್ ವಡೆ ಅಂತಲೂ ಕರಿಬಹುದು. ಸೊ ನೋಡಿ, ಇವಾಗ ಆಗಿದೆ. ನೆಕ್ಸ್ಟು ಇನ್ನೊಮ್ಮೆ ಕರಿತಾ ಇದ್ದೀನಿ. ಇವಾಗ ಚಳಿಗಾಲ ಸ್ಟಾರ್ಟ್ ಆಯ್ತಲ್ವ, ಈ ಥರ ಸಾಯಂಕಾಲ ಟೀ ಟೈಮಿಗೆ ಏನಾದರೂ ತಿನ್ಬೇಕನ್ಸಿದ್ರೆ ಈ ಥರ ಕ್ವಿಕ್ಕಾಗಿ ಮಾಡ್ಕೊಂಡು ತಿನ್ಬೋದು. ಇಲ್ಲ ಮಾರ್ನಿಂಗ್ ನಾವೇನಾದರೂ ಅಡುಗೆ ಮಾಡಿದಾಗ ಆಲೂಗಡ್ಡೆ ಪಲ್ಯ ಹಿಂಗೇನಾರ ಮಾಡಿದಾಗ ಆಲೂಗಡ್ಡೆ ಉಳಿದಿದ್ರೆ ಈ ಥರ ಮಾಡಿಕೊಂಡು ತಿನ್ಬೋದು. ಇದು ಒಂದು ಆಪ್ಷನ್. ಅದಕ್ಕೆ ಅಂತ ಏನು ಮಾಡಬೇಕಾಗಿಲ್ಲ, ಉಳಿದ್ರೂ ಈ ಥರ ಮಾಡಬಹುದು. ಮತ್ತು ಮನೇಲಿ ಸ್ಕೂಲಿಂದ ಹೋಗಿ ವಾಪಸ್ ಮನೆಗೆ ಬರ್ತಿರ್ತಾರೆ ಸಾಯಂಕಾಲ, ಆವಾಗ ಈ ಥರ ನಾವು ಚೆನ್ನಾಗಿರುವಂಥ ಸ್ನ್ಯಾಕ್ಸನ್ನು ಮಾಡಿಕೊಡ್ಬೋದು. ಸೊ ನೋಡಿ, ಇವಾಗ ರೆಡಿ ಆಯಿತು ಆಲೂಗಡ್ಡೆ ಬ್ರೆಡ್ ವಡೆ ರೆಡಿ ಆಯಿತು. ಸೊ ಇದನ್ನು ನಾವು ಬಿಸಿ ಬಿಸಿ ತಿಂದರೂ ಇದು ಕ್ರಿಸ್ಪಿಯಾಗೇ ಇರುತ್ತೆ, ತಣ್ಣಗಾದ್ಮೇಲೆ ತಿಂದ್ರೂ ಕ್ರಿಸ್ಪಿಯಾಗೇ ಇರುತ್ತೆ. ಮೇಲೆ ಒಂಚೂರು ಕೊತ್ತಂಬರಿ ಹಾಗೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ. ನಾನಿಲ್ಲೇ ಟೊಮ್ಯಾಟೊ ಸಾಸ್ ಜೊತೆ ತಿಂತಾಯಿದ್ದೀನಿ. ಟೊಮ್ಯಾಟೊ ಸಾಸ್ ಆದ್ರೂ ನಡೆಯುತ್ತೆ, ಇಲ್ಲಾಂದರೆ ನಾವು ಗ್ರೀನ್ ಚಟ್ನಿ ಜೊತೆ ಆದರೂ ತಿನ್ಬೋದು. ಸೊ ನೋಡಿ, ನಮಗೆ ಬೇಕಾಗಿರುವಂಥ ಇವಾಗ ಆಲೂಗಡ್ಡೆ ಬ್ರೆಡ್ ವಡೆ ರೆಡಿ ಆಯಿತು. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಗೊತ್ತೇ ಆಗಲ್ಲ ನಾವು ಬ್ರೆಡ್ಡಿಂದ ಮಾಡಿದ್ದೀವಿ ಅಂತ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಜಲ್ದಿ ಜಲ್ದಿ ಹೋಗ್ರಿ, ಮತ್ತು ವಿಡಿಯೋ ಮುಗ್ಯಾಕೆ ಬಂದೈತಿ. ನೀವು ನಿಮ್ಮ ಮನ್ಯಾಗ ಹೋಗಿ ಈ ರೆಸಿಪಿನ ಟ್ರೈ ಮಾಡಿರಿ, ನಿಮ್ಮ ಮನೆ ಮಂದಿಗೆಲ್ಲ ಮಾಡಿಕೊಡ್ರಿ, ಹೆಂಗೆ ಅಂತಾರಂತ ಹೇಳ್ರಿ. ಹಾಗೆ ಇನ್ನೊಂದು ಹೊಸ ರೆಸಿಪಿ ಜೊತೆಗೆ ಮತ್ತೊಂದು ವಿಡಿಯೋದಾಗ ಸಿಗೋಣಂತ್ರಿ. Thank you ಎಲ್ಲರಿಗೂ, ಬಾಯ್.